ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ, seven six seven six double one two five six zero.
ದೂರದಲ್ಲಿ ಆಟೋ ಬರುತ್ತಿರುವುದನ್ನು ಕಂಡು ಬಸ್ಸ್ಟಾಪಲ್ಲಿ ಕುಳಿತ ಪ್ರಭಾ ಎದ್ದು ನಿಂತಳು. ಅದು ಶೇರ್ ಆಟೋ ಆಗಿತ್ತು. ಖಾಲಿ ಇರುವ ಒಂದು ಸೀಟಲ್ಲಿ ಹೋಗಿ ಕುಳಿತಳು. ಸ್ವಲ್ಪ ದೂರದವರೆಗೆ ಪ್ರಯಾಣ ಮಾಡಬೇಕಾಗಿರುವುದರಿಂದ ಹಾಗೆ ಒರಗಿಕೊಂಡು ತನ್ನ ಬದುಕಿನಲ್ಲಾದ ಬದಲಾವಣೆಗಳ ಬಗ್ಗೆ ಯೋಚಿಸುತ್ತಿದ್ದಳು. ಪ್ರಭಾ ತುಂಬಾ ಸುಂದರಿ. ಅವಳು ಒಂದು ಹೂವಿನಂತೆ ಕಾಣುತ್ತಾಳೆ. ಅವಳೊಳಗೆ ಸಾಕಷ್ಟು ಸಂಪತ್ತು ಇದೆ. ಪ್ರಭಾ ಸದ್ಯ ತನ್ನ ಮನೆಯಿಂದ ದೂರದಲ್ಲಿರುವ ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಹತ್ತು ವರ್ಷಗಳ ಹಿಂದೆ ಪ್ರಭಾ ಮದುವೆಯಾಗಿದ್ದಳು. ಅವಳ ಗಂಡ ಲಾರಿ ಚಾಲಕ. ಅದು ಅವಳ ಹಿರಿಯರು ನೋಡಿ ನಿರ್ಣಯಿಸಿ ಮಾಡಿದ ಮದುವೆ. ಅವಳಿಗೆ ಇಷ್ಟವಿರಲಿಲ್ಲ. ಕಾಲೇಜಿಗೆ ಹೋಗುತ್ತಿದ್ದ ಸಮಯದಲ್ಲಿ ಪ್ರಭಾ ಅವಳ ಮಾವನ ಮಗ ಗುರುವನ್ನು ಇಷ್ಟಪಟ್ಟಿದ್ದಳು. ಗುರು ಕೂಡ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಪ್ರಭಾಳನ್ನು ಮದುವೆಯಾಗಲು ಕೂಡ ನಿರ್ಣಯಿಸಿದ್ದ. ಆದರೆ ಅವರ ಮದುವೆಯನ್ನು ಪ್ರಭಾಳ ಮನೆಯವರು ಒಪ್ಪಿಕೊಳ್ಳಲಿಲ್ಲ. ಹಳೆಯ ದ್ವೇಷವೊಂದನ್ನು ಮುಂದಿಟ್ಟುಕೊಂಡು ಹಠ ಸಾಧಿಸುತ್ತಿದ್ದರು. ಮೊದಲಿನಿಂದ ಓದಿನಲ್ಲಿ ಅಷ್ಟೊಂದು ಆಸಕ್ತಿ ತೋರದ ಪ್ರಭಾ ತನ್ನ ಓದನ್ನು ಮಧ್ಯದಲ್ಲೇ ನಿಲ್ಲಿಸಿದ್ದಳು. ಸುಂದರವಾಗಿದ್ದ ಗುರುವಿನ ಪ್ರೇಮ ಕೂಡ ಅವಳ ಓದಿಗೆ ಇನ್ನಷ್ಟು ಅಡ್ಡ ಬಂದಿತ್ತು. ಹೇಗಿದ್ದರೂ ಅವನು ನನ್ನನ್ನು ಮದುವೆಯಾಗುತ್ತಾನಲ್ಲ ಅಂತ ಪ್ರಭಾ ತನ್ನ ಬದುಕನ್ನು ಲಘುವಾಗಿ ಪರಿಗಣಿಸಿದ್ದಳು. ಹಾಗಾಗಿ ಓದು ಅಷ್ಟಕ್ಕಷ್ಟೇ ಆಗಿತ್ತು.
ಮನೆಯವರು ವಿರೋಧಿಸಿದ್ದರೂ ಕೂಡ ಗುರು ಮಾತ್ರ ತಾನು ಪ್ರಭಾಳನ್ನೇ ಮದುವೆಯಾಗುವುದಾಗಿ ಪ್ರಯತ್ನಿಸುತ್ತಿದ್ದನು. ಪ್ರಭಾಳನ್ನು ಅವನ ಕೈಯಿಂದ ತಪ್ಪಿಸುವುದಕ್ಕಾಗಿ ಪ್ರಭಾಳ ಮನೆಯವರು ಅರ್ಜೆಂಟ್ ಆಗಿ ಅವಳಿಗೆ ಬೇರೆ ಗಂಡನ್ನು ನೋಡತೊಡಗಿದ್ದರು. ಕೊನೆಗೂ ಒಬ್ಬನನ್ನು ನೋಡಿ ಮದುವೆ ಮಾಡಿಯೇ ಬಿಟ್ಟರು. ಲಾರಿ ಚಾಲಕನಾಗಿ ಕೆಲಸ ಮಾಡುತ್ತಿರುವ ಪ್ರಭಾಳ ಗಂಡ ಮದುವೆಯಾದ ಸ್ವಲ್ಪ ಕಾಲದಲ್ಲಿಯೇ ಕುಡಿಯುವುದನ್ನು ಆರಂಭಿಸಿದ್ದ. ಅದು ಸಾಲದು ಅನ್ನುವಂತೆ ಆಗಾಗ ಬೇರೆ ಬೇರೆ ಹೆಣ್ಣುಗಳ ರುಚಿ ಹುಡುಕುತ್ತಿದ್ದ. ಅದಕ್ಕಾಗಿ ವೇಶ್ಯೆಯರ ಸಹವಾಸ ಕೂಡ ಮಾಡುತ್ತಿದ್ದ. ಇದೆಲ್ಲದರ ಮಧ್ಯದಲ್ಲಿ ಅವನಿಗೆ ಪ್ರಭಾಳ ಮೇಲಿನ ಆಸಕ್ತಿ ದಿನದಿಂದ ದಿನಕ್ಕೆ ಕಡಿಮೆಯಾಗತೊಡಗಿತು. ಮೊದಮೊದಲು ಪ್ರಭಾಗೆ ಈ ವಿಷಯವನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಆದರೆ ಬೇರೆ ದಾರಿ ಇಲ್ಲದೆ ತನ್ನ ಬದುಕು ಬದಲಾಗಬಹುದು, ಸರಿಯಾಗಬಹುದು ಅಂತ ಕಾಯುತ್ತಿದ್ದಳು. ಆದರೆ ಅವಳು ಅಂದುಕೊಂಡಂತೆ ಯಾವುದೂ ನಡೆಯಲಿಲ್ಲ. ಪ್ರಭಾಳ ಗಂಡ ಮೊದಮೊದಲು ಮನೆಗೆ ಕೊಡುವ ಹಣವನ್ನೇ ಕಡಿಮೆ ಮಾಡುತ್ತಿದ್ದ.
ಗಂಡ ಕೊಡುವ ಅಲ್ಪ ಸ್ವಲ್ಪ ಹಣವನ್ನೇ ಕೂಡಿಟ್ಟು ಸಂಸಾರವನ್ನು ಹೇಗೋ ನಿಭಾಯಿಸುತ್ತಿರುವ ಪ್ರಬಲ ಮೇಲೆ ಸಂಶಯ ಮಾಡೋಕೆ ಶುರು ಮಾಡಿದ. ನಾನು ನಿನಗೆ ಕಡಿಮೆ ಹಣ ಕೊಟ್ಟರೂ ನಿನಗೆ ಮನೆಯ ಸಾಮಾನು ತರುವುದಕ್ಕೆ ಹಣ ಎಲ್ಲಿಂದ ಬಂತು? ನೀನು ಕಳ್ಳತನ ಮಾಡಿ ಹಣ ಸಂಪಾದಿಸುತ್ತಿದೀಯಾ ಅಂತ ಅವಳ ಮೇಲೆ ಆರೋಪ ಮಾಡುತ್ತಿದ್ದ. ಹಾಗೆ ಅವಳನ್ನು ಹೊಡೆಯಲು ಶುರು ಮಾಡಿದ. ಅವಳನ್ನು ಮನೆ ಬಿಟ್ಟು ಹೋಗು ಅಂತ ಪೀಡಿಸುತ್ತಿದ್ದ. ಅವನು ಕೊಡುವ ಚಿತ್ರಹಿಂಸೆಯನ್ನು ಸಹಿಸಿಕೊಂಡು ಪ್ರಭಾ ಸಂಸಾರ ನಡೆಸಿಕೊಂಡು ಹೋಗುತ್ತಿದ್ದಳು. ತನ್ನ ಪತಿ ಬದಲಾಗದಿದ್ದದನ್ನು ಕಂಡು ಯೋಚನೆಗೊಂಡ ಪ್ರಭಾ ತಾನು ಜೀವನೋಪಾಯಕ್ಕಾಗಿ ಕೆಲಸಕ್ಕೆ ಸೇರಲು ಯೋಚಿಸಿದಳು. ಕಾಲೇಜುವನ್ನು ಅರ್ಧದಲ್ಲಿ ಬಿಟ್ಟಿದ್ದ ಅವಳಿಗೆ ಒಳ್ಳೆ ಕೆಲಸ ಸಿಗಲಿಲ್ಲ. ಅವಳು ಕ್ರಮೇಣ ಒಂದು ಕಾರ್ಖಾನೆಗೆ ಸೇರಿಕೊಂಡಳು. ಪ್ರತಿನಿತ್ಯ ಹತ್ತು ಕಿಮಿ ಆಟೋದಲ್ಲಿ ಹೋಗಿ ಫ್ಯಾಕ್ಟರಿಗೆ ಹೋಗುತ್ತಿದ್ದಳು. ಪ್ರತಿದಿನ ಒಂದೇ ಸಮಯದಲ್ಲಿ ಹೋಗುತ್ತಿದ್ದುದರಿಂದ ಹೆಚ್ಚಿನ ಸಮಯ ಒಂದೇ ಆಟೋ ಸಿಗುತ್ತಿತ್ತು. ಆ ಆಟೋ ಡ್ರೈವರ್ ವಿಶ್ವ. ಪ್ರತಿದಿನ ಅದೇ ಆಟೋ ಸಿಗುತ್ತಿದ್ದುದರಿಂದ ವಿಶ್ವ ಪ್ರಭಾಳ ಪರಿಚಯ ಮಾಡಿಕೊಂಡ. ಒಂದು ದಿನ ಫ್ಯಾಕ್ಟರಿ ಅಲ್ಲಿ ಪೂಜೆ ಇದ್ದುದರಿಂದ ಪ್ರಭಾ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಬಂದಿದ್ದಳು. ಅವಳು ಆಟೋ ಹತ್ತಿದಾಗ ವಿಶ್ವ ಅವಳನ್ನು ಕಂಡ. ವಾಹ್, ಆಂಟಿ ತುಂಬಾ ಸುಂದರವಾಗಿದ್ದಾಳೆ. ಅವಳನ್ನು ಹೇಗಾದರೂ ತನ್ನ ಪ್ರೀತಿಯಲ್ಲಿ ಬೀಳುವಂತೆ ಮಾಡಬೇಕು ಅಂತ ಅವನು ಬಯಸಿದ. ಹಾಗಾಗಿ ಅವಳ ಜೊತೆ ಮಾತನಾಡಲು ಅವಕಾಶವನ್ನು ಕಾಯುತ್ತಿರುತ್ತಿದ್ದ. ಆಗಾಗ ಮಾತನಾಡಿಸುತ್ತಿದ್ದ. ಮೊದಮೊದಲು ಪ್ರಭಾ ಅವನ ಬಗ್ಗೆ ತಲೆಕೆಡಿಸಿಕೊಂಡಿರಲಿಲ್ಲ. ಸಮಯ ಕಳೆದಂತೆ ವಿಶ್ವ ಪ್ರಭಾಳ ಜೊತೆ ಜಾಸ್ತಿ ಮಾತನಾಡತೊಡಗಿದ. ಅವಳೊಡನೆ ಸಲುಗೆಯೂ ಬೆಳೆಯತೊಡಗಿತು. ಪ್ರಭಾ ಬರುವ ಸಮಯವನ್ನೇ ಕಾಯುತ್ತ ನಿಂತಿರುತ್ತಿದ್ದ. ಅವಳು ಒಬ್ಬಳೇ ಆಟೋದಲ್ಲಿ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಬೇರೆ ಪ್ರಯಾಣಿಕರನ್ನು ಆಟೋದಲ್ಲಿ ಹತ್ತಿಸಿಕೊಳ್ಳದೆ ಒಬ್ಬನೇ ಬರುತ್ತಿದ್ದ. ಆಟೋ ಹತ್ತಿದಾಗಲೆಲ್ಲ ಪ್ರಭಾ ಕೂಡ ತನ್ನ ಸಮಸ್ಯೆಗಳನ್ನು ಅವನ ಜೊತೆ ಹೇಳಿಕೊಳ್ಳುತ್ತಿದ್ದಳು. ವಿಶ್ವನಿಗೆ ಪ್ರಭಾಳ ಸಮಸ್ಯೆ ಅರ್ಥವಾಯಿತು. ಅವಳಿಗೆ ಗಂಡ ಇದ್ದರೂ ಪ್ರೀತಿಯ ಕೊರತೆಯಾಗಿದೆ ಎನ್ನುವುದು ತಿಳಿಯಿತು. ಒಂದು ದಿನ ಪ್ರಭಾಗೆ ಒಳ್ಳೆ ಸೀರೆ ಕೊಂಡು ತಂದು ಕೊಟ್ಟ. ಮೊದಲಿಗೆ ಪ್ರಭಾ ಅದನ್ನು ತೆಗೆದುಕೊಳ್ಳಲಿಲ್ಲ. ಮೊದಮೊದಲು ಬೇಡ ಎಂದಳು. ನಂತರ ಅದನ್ನು ತೆಗೆದುಕೊಂಡು ಅವನೊಡನೆ ಸ್ನೇಹ ಬೆಳೆಸಿದಳು. ಮರುದಿನ ಆ ಸೀರೆ ಉಟ್ಟುಕೊಂಡು ಬಂದು ವಿಶ್ವನಿಗೆ ಖುಷಿಪಡಿಸಿದಳು. ಆ ಸೀರೆಯಲ್ಲಿ ಅವಳು ಅವನಿಗೆ ದೇವತೆಯಂತೆ ಕಂಡಳು. ನಾವು ಏನಾದರೂ ತಿನ್ನೋಣವೇ ಅಂತ ಕೇಳಿದ. ಅವಳು ಬೇಡ ಎಂದಳು. ಇನ್ನೊಂದು ದಿನ ವಿಶ್ವ ಮತ್ತೆ ಅವಳನ್ನು ಕೇಳಿದ, ನೀವು ನನ್ನ ಜೊತೆ ಬರ್ತೀರಾ ಅಂತ. ಎಲ್ಲಿಗೆ ಅಂತ ಕೇಳಿದಳು ಪ್ರಭಾ. ನಿಮಗೆ ಖುಷಿ ಆಗುವ ಜಾಗಕ್ಕೆ ಕರೆದುಕೊಂಡು ಹೋಗೇನೆ ಅಂತ ಕರೆದುಕೊಂಡು ಹೋದ. ಅವಳ ಜೊತೆ ಅವನು ಸ್ವಲ್ಪ ಪ್ರಯಾಣ ಮಾಡಿದ ನಂತರ ಅವಳನ್ನು ಮಾವಿನ ಮರದ ಬಳಿಯ ತನ್ನ ಸ್ವಂತ ಗದ್ದೆಗೆ ಕರೆದೊಯ್ದನು. ಆ ಸ್ಥಳ ತುಂಬಾ ಶಾಂತಿಯುತವಾಗಿತ್ತು. ಆಟೋದಿಂದ ಇಳಿದ ಪ್ರಭಾ, ಈ ಜಾಗ ತುಂಬಾ ಸುಂದರವಾಗಿದೆ ಅಂದಳು. ಅಂದರೆ ನಿಮಗೆ ಇಷ್ಟವಾಯಿತೇ ಅಂತ ಕೇಳಿದ. ಅವಳು ನಗುತ್ತಾ ಸೂಪರ್ ಅಂದಳು. ಅವಳ ಆ ಖುಷಿಯ ನಗುವಿನಲ್ಲಿ ಅವಳು ಅವನಿಗೆ ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದಳು. ಅವಳು ಸಂತಸದಲ್ಲಿರುವುದನ್ನು ಕಂಡ ವಿಶ್ವ ಸ್ವಲ್ಪವೂ ತಡಮಾಡಲಿಲ್ಲ. ಹಾಗೆ ಮಾತನಾಡುತ್ತಾ ಪ್ರಭಾಳ ಬಳಿ ಹೋಗಿ ಅವಳ ಸೊಂಟದ ಮೇಲೆ ಕೈ ಹಾಕಿದ. ಅನಿರೀಕ್ಷಿತವಾಗಿ ವಿಶ್ವ ಈ ರೀತಿ ಮಾಡಿದುದರಿಂದ ಪ್ರಭಾ ಒಮ್ಮೆಲೆ ಶಾಕ್ ಆದಳು. ಅವಳಿಗೆ ತಿಳಿಯದೆ ಅವಳ ಸೆರಗು ಜಾರಿತು. ಅವಳ ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು. ನೀನು ಏನು ಮಾಡ್ತಿದ್ದೀಯಾ ಅಂತ ವಿಶ್ವನನ್ನು ಕೇಳಿದಳು. ಆಗ ವಿಶ್ವ, ನಿಮ್ಮನ್ನು ಮೊದಲ ಸಲ ನೋಡಿದಾಗಲೇ ನನಗೆ ಇಷ್ಟವಾಯಿತು. ನಾನು ನಿನ್ನನ್ನು ಹುಚ್ಚನಂತೆ ಇಷ್ಟಪಡುತ್ತೇನೆ. ಹಾಗೆ ಹೇಳುತ್ತಲೇ ಅವಳನ್ನು ಪಕ್ಕದ ಶೆಡ್ಗೆ ಕರೆದೊಯ್ದ. ಅವಳನ್ನು ತಬ್ಬಿಕೊಂಡು ನಿಂತನು. ಪ್ರಭಾ ಗಾಬರಿಯಾದಳು. ಕೂಡಲೇ ವಿಶ್ವನು ತನ್ನ ತುಟಿಗಳಿಂದ ಪ್ರಭಾಳ ಮೈತುಂಬ ಮುತ್ತಿನ ಮಳೆ ಸುರಿಸಿದನು. ಪ್ರಭಾಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವನು ಬಿಡುವ ಹಾಗೆ ಕಾಣಿಸಲಿಲ್ಲ. ಹಾಗಾಗಿ ಬಂದದ್ದು ಬರಲಿ ಅಂತ ಪ್ರಭಾ ಸುಮ್ಮನೆ ಅದನ್ನು ಅನುಭವಿಸುತ್ತಾ ನಿಂತಳು. ಅವಳ ಮನಸ್ಸಿನ ಮೂಲೆಯಲ್ಲಿ ಅದು ಬೇಕು ಅನ್ನಿಸುತ್ತಿತ್ತು. ಬಾಯಿಯಲ್ಲಿ ಬಿಡು ಬಿಡು ಅನ್ನುತ್ತಾ ಅವನನ್ನು ತಬ್ಬಿಕೊಂಡು ಬಿಟ್ಟಿದ್ದಳು. ಅದರಿಂದ ವಿಶ್ವನಿಗೆ ಇನ್ನಷ್ಟು ಸಂತೋಷವಾಯಿತು. ಅವಳನ್ನು ಇನ್ನಷ್ಟು ಬಿಗಿಯಾಗಿ ತಬ್ಬಿಕೊಂಡನು. ಈಗ ಪ್ರಭಾಳಿಗೆ ತಾನು ಸ್ವರ್ಗದಲ್ಲಿ ತೇಲುತ್ತಿರುವಂತೆ ಭಾಸವಾಯಿತು. ಪ್ರತಿದಿನವೂ ಗಂಡನ ಕಿರುಕುಳ ತಿಂದು ಬದುಕಿದ್ದ ಅವಳಿಗೆ ತನ್ನನ್ನು ಇಷ್ಟಪಡುವ ಗಂಡಿನ ಅಪ್ಪುಗೆ ಹಿತ ಕೊಟ್ಟಿತ್ತು. ಹಾಗೆ ಇಬ್ಬರೂ ಒಬ್ಬರಿಗೊಬ್ಬರು ಸಹಕರಿಸುತ್ತಾ ಎಲ್ಲ ಕಾರ್ಯಕ್ರಮವನ್ನು ಮುಗಿಸಿದರು. ಹೀಗೆ ಅವರಿಬ್ಬರ ಪ್ರೀತಿಯ ಭೇಟಿ ದಿನವೂ ನಡೆಯತೊಡಗಿತು. ಅವಳು ಮನೆಯಿಂದ ಬರುವಾಗ ವಿಶ್ವನಿಗೆ ದಿನವೂ ಮನೆಯಿಂದ ಏನಾದರೂ ತಿನ್ನಲು ತರುತ್ತಿದ್ದಳು. ಸಾಧ್ಯವಾದಾಗಲೆಲ್ಲ ಅವರಿಬ್ಬರು ಸುಖವನ್ನು ಅನುಭವಿಸುತ್ತಿದ್ದರು. ಮನೆಯಲ್ಲಿ ಸಿಗದ ಪ್ರೀತಿಯನ್ನು, ಸುಖವನ್ನು ಈಗ ವಿಶ್ವ ನೀಡುತ್ತಿದ್ದನು. ಪ್ರಭಾ ಅದನ್ನು ಅನುಭವಿಸುತ್ತಾ ಅದಿಲ್ಲದಿದ್ದರೆ ತಾನು ಇರಲಾರೆ ಅನ್ನುವ ಹಾಗೆ ಆಗಿದ್ದಳು. ಅವಳು ಹೀಗೆ ಯೋಚಿಸುತ್ತಿರುವಾಗಲೇ ಆಟೋ ಸಡನ್ ಆಗಿ ಬ್ರೇಕ್ ಹಾಕಿತು. ಪ್ರಭಾ ಇದ್ದಕ್ಕಿದ್ದಂತೆ ಎದ್ದು ತನ್ನ ಕಲ್ಪನೆಯಿಂದ ಹೊರಬಂದಳು. ಏನು, ಇಲ್ಲಿಯವರೆಗೆ ನಾನು ಈ ಆಟೋ ಡ್ರೈವರ್ ವಿಶ್ವನ ಬಗ್ಗೆ ಯೋಚಿಸ್ತಾ ಇದ್ದೀನಾ? ಆದರೂ ಆ ಕಲ್ಪನೆ ಅವಳಿಗೆ ಖುಷಿ ಕೊಟ್ಟಿತ್ತು. ಮನಸ್ಸಲ್ಲೇ ತನ್ನ ಹುಚ್ಚು ಕಲ್ಪನೆಗೆ ನಕ್ಕಳು. ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಕತೆಯೊಂದಿಗೆ ಬರುತ್ತೇನೆ. ನಮಸ್ಕಾರ.